ನಮಸ್ಕಾರ, ನಾನು Dinesh Kumar, Organic Product Enterprises proprietor. ನಾನಿವತ್ತು ಬದನೆ ಗಿಡದ ಕಸಿ ಬಗ್ಗೆ ಸ್ವಲ್ಪ ವಿಚಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಕಸಿ ಆಗಿ ಕಾಯಿಬಿಟ್ಟಿರೋ ಅಂಥದ್ದು ಒಂದು ವಿಡಿಯೋ ಮಾಡ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಅದೇ ಯಾವ ರೀತಿ ಕಸಿ ಮಾಡೋದು ಅಂತೇಳಿ. ಇದು ಈ ಗಿಡಕ್ಕೆ ಫುಲ್ ಕಸಿ ಆಗಿದೆ, 11 ಕಸಿ ಮಾಡಿದ್ದೀನಿ ಒಂದೇ ಗಿಡಕ್ಕೆ. ಇದು ಸುಂಡೆ ಗಿಡ, ಅಂದರೆ ಕಾಡು ಬದನೆ ಗಿಡಕ್ಕೆ ಆ ಗುಂಡು ಬದನೆ ಮತ್ತು ಉದ್ದ ಬದನೆ ಎರಡನ್ನೂ ಒಂದೇ ಗಿಡಕ್ಕೆ ಕಸಿ ಮಾಡಿದ್ದೀನಿ. ಇದು ಏನಕ್ಕೆ ಅಂದರೆ ಇದು ಕೆಲವಾರು ವರ್ಷ, ತುಂಬ ವರ್ಷ ಬಾಳುತ್ತೆ. ಅಂದರೆ ಬದನೆ ಗಿಡ ಆದರೆ 2-3 ವರ್ಷ ಅಂದರೆ ಸ್ಟ್ರೆಂತ್ ಇರಲ್ಲ. ಈಗ ನೋಡಿ, ಈ ಸ್ಟ್ರೆಂತ್ನಲ್ಲಿ ನಮಗೆ 5ರಿಂದ 6 kg ಒಂದೇ ಗಿಡದಲ್ಲಿ ನಮಗೆ ಬದನೆಕಾಯಿ ಸಿಗುತ್ತೆ. ತುಂಬ ಸ್ಟ್ರೆಂತ್ ಇರುತ್ತೆ. ಮತ್ತು ಇದು ನೀರು ಕಡಿಮೆ ಕೇಳುತ್ತೆ. ನೀರಾವರಿ ಇಲ್ದಿರೋ ಟೈಮಲ್ಲಿ, ಅಂದರೆ ನಮಗೆ ನೀರು ಫೆಸಿಲಿಟಿ ಇಲ್ಲ, ಹಾಗಾಗಿ ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಒಂದೇ ಗಿಡಕ್ಕೆ 10-11 ಕಸಿಗಳನ್ನು ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಕಾಯಿ ಬಿಟ್ಟಿರುತ್ತೆ ಅದನ್ನು ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಲ್ ಮಾಡಿ ಅಥವಾ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. Okay, thank you. Next ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು ಏನು ಗಿಡ ಅಂತ ಗೊತ್ತಾಯ್ತಾ? ಕಾಡು ಬದನೆ, ಸುಂಡೆ ಗಿಡ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಈ ರೀತಿ ಕಾಯಿ ಬಿಡುತ್ತೆ. ಇದು ಬದನೆ ಅಂದರೆ ಕಾಡು ಬದನೆ ಅಂತೀವಿ. ಈ ರೀತಿ ಕಾಯಿ ಬಿಡುತ್ತೆ, ಹೂ ಬಿಡುತ್ತೆ. ಇದಕ್ಕೆ ನಾವು ಬದನೆ ಗಿಡನ ಕಸಿ ಮಾಡಿರೋಂಥದ್ದು. ಓಕೆ, thank you ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.